ಶ್ರೀರಂಗಪಟ್ಟಣದಲ್ಲಿ ಶಾಸಕ ರಮೇಶ್ ಬಾಬು ಬಂಡಿ ಸಿದ್ದೇಗೌಡ ರವರ ನೇತೃತ್ವದಲ್ಲಿ ವಿವಿಧ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಚಾಲನೆ. ಶ್ರೀರಂಗಪಟ್ಟಣದ ಬಂದೀಗೌಡ ವೃತ್ತದಲ್ಲಿ ಕರ್ನಾಟಕ ನಗರ ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿ ಮತ್ತು ಕರ್ನಾಟಕ ನಗರ ಮೂಲಸೌಕರ್ಯ ಅಭಿವೃದ್ಧಿ ಮತ್ತು ಹಣಕಾಸು ನಿಗಮ ಹಾಗೂ ಪುರಸಭೆ ಶ್ರೀರಂಗಪಟ್ಟಣ ವತಿಯಿಂದ ಕೇಂದ್ರ ಸರ್ಕಾರ ಪುರಸ್ಕೃತ ಅಮೃತ್ ಟೂ ಪಾಯಿಂಟ್ ಝೀರೋ ಯೋಜನೆಯಡಿಯಲ್ಲಿ ಇಪ್ಪತ್ತ್ಮೂರು ಪಾಯಿಂಟ್ ನಾಲ್ಕು ನಾಲ್ಕು ಕೋಟಿ ವೆಚ್ಚದಲ್ಲಿ ಶ್ರೀರಂಗಪಟ್ಟಣಕ್ಕೆ ಕುಡಿಯುವ ನೀರು ಸರಬರಾಜು ಯೋಜನೆಯ ಕಾಮಗಾರಿ ಹಾಗೂ ಹಸಿರು ನ್ಯಾಯ ಮಂಡಳಿ ಪರಿಸರ ಪರಿಹಾರ ನಿಧಿ ಪ್ರಾಧಿಕಾರ ಯೋಜನೆಯಡಿಯಲ್ಲಿ ಹದಿನೈದು ಪಾಯಿಂಟ್ ಐದು ಐದು ಕೋಟಿ ವೆಚ್ಚದಲ್ಲಿ ಶ್ರೀರಂಗಪಟ್ಟಣಕ್ಕೆ ಎರಡನೇ ಹಂತದ ಒಳಚರಂಡಿ ಯೋಜನೆಯ ಕಾಮಗಾರಿಗೆ ಶ್ರೀರಂಗಪಟ್ಟಣ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ರಮೇಶ್ ಬಾಬು ಬಂಡಿ ಸಿದ್ದೇಗೌಡರವರು ಗುದ್ದಲಿ ಪೂಜೆ ನೆರವೇರಿಸಿದರು. ಇದೇ ವೇಳೆ ತೋಟಗಾರಿಕೆ ಇಲಾಖೆ ವತಿಯಿಂದ ಸಹಾಯಧನ ಯೋಜನೆಯಡಿಯಲ್ಲಿ ರೈತರಿಗೆ ಸವಲತ್ತುಗಳನ್ನು ವಿತರಿಸಲಾಯಿತು. ನಂತರ ಪುರಸಭೆ ಆವರಣದಲ್ಲಿ ತಾಲೂಕು ಗ್ಯಾರಂಟಿ ಯೋಜನೆ ಅಧ್ಯಕ್ಷರ ಕಚೇರಿಯನ್ನು ಟೇಪ್ ಕಟ್ ಮಾಡುವ ಮೂಲಕ ಶಾಸಕರು ಉದ್ಘಾಟಿಸಿದರು. ತದನಂತರ ನಿಮಿಷಾಂಬ ದೇವಾಲಯದ ಆವರಣದಲ್ಲಿ ಸಮಗ್ರ ಶಿಶು ಅಭಿವೃದ್ಧಿ ಯೋಜನೆ ಅಡಿಯಲ್ಲಿ ಸೀಮಂತ ಕಾರ್ಯಕ್ರಮ, ಅಂಗನವಾಡಿ ಕೇಂದ್ರಗಳಿಗೆ ಸ್ಮಾರ್ಟ್ ಎಲ್ಇಡಿ ಟಿವಿ ವಿತರಣೆ, ಸುಕನ್ಯಾ ಸಮೃದ್ಧಿ ಯೋಜನೆಯಡಿಯಲ್ಲಿ ಫಲಾನುಭವಿಗಳಿಗೆ ಪಾಸ್ಬುಕ್ ವಿತರಣೆ ಕಾರ್ಯಕ್ರಮ ಜರುಗಿತು. ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಕೆಆರ್ ನಂದಿನಿ, ಕೃಷಿ ಇಲಾಖೆ ಜಂಟಿ ನಿರ್ದೇಶಕರಾದ ಅಶೋಕ್, ತೋಟಗಾರಿಕೆ ಇಲಾಖೆ ಉಪನಿರ್ದೇಶಕರಾದ ರೂಪಶ್ರೀ, ಕಾರ್ಮಿಕ ಇಲಾಖೆ ಜಿಲ್ಲಾಧಿಕಾರಿ ಸವಿತಾ, ಪುರಸಭೆ ಪ್ರಭಾರ ಅಧ್ಯಕ್ಷರಾದ ಎಂಎಲ್ ದಿನೇಶ್, ನಂದೀಶ್, ಕೃಷ್ಣಪ್ಪ ಸೇರಿದಂತೆ ಇತರರು ಹಾಜರಿದ್ದರು.
ಪಟ್ಟಣದಲ್ಲಿ ಅನೇಕ ಸಮಸ್ಯೆಗಳು ಇರ್ತಕ್ಕಂಥದ್ದು ನಾವು ನೋಡಿದ್ದೇವೆ, ತಿಳಿದಿದ್ದೇವೆ. ಇನ್ನೂ ಅನೇಕ ಜನರಿಗೆ ಮೂಲಭೂತ ಸೌಲಭ್ಯ ಜೊತೆಗೆ ಅವ್ರಿಗೆ ಬೇಕಾದಂಥ ಹಕ್ಕುಪತ್ರಗಳು ಇನ್ನೂ ಸಿಕ್ಕಿಲ್ಲ. ಎಲ್ಲ ಯಾವಾಗ ಹೋದರೂ ನಮ್ಮ ರಂಗನಾಥ್ ನಗರದಲ್ಲಿ ಮೊದಲನೇ ವಾರ್ಡಲ್ಲಿ, ಎರಡನೇ ವಾರ್ಡಲ್ಲಿ, ಮತ್ತು ಗಂಜಾಮ್ನಲ್ಲಿ ಇನ್ನೂ ಅನೇಕ ಕಡೆಗಳಲ್ಲಿ ಸೈಟ್ ಕೊಟ್ಟಿಲ್ಲ ಅನ್ನುವಂಥದ್ದು, ಇರೋ ಜನಕ್ಕೆ ಹಕ್ಕುಪತ್ರ ಕೊಟ್ಟಿಲ್ಲ ಅನ್ನುವಂಥದ್ದನ್ನು ಹಲವಾರು ನಮ್ಮ ಸ್ನೇಹಿತರು ನಮ್ಮ ರಂಗನಾಥ್ ನಗರದ ರಂಗಸಾಮಣ್ಣಿಂದ ಹಿಡಿದು ಆರ್ಮುಗಮ್ಮಂದ ಹಿಡಿದು ನಮ್ಮ ಇನ್ನಿತರ ಅನೇಕ ಸ್ನೇಹಿತರುಗಳು ಇವತ್ತು ನಮ್ಮ ರಾಜಣ್ಣ ಎಲ್ಲರೂ ಸೇರಿ ಅನೇಕ ಸಲ ಒತ್ತಾಯ ಮಾಡಿದ್ದಾರೆ. ಅದಕ್ಕೆ ನಾವು ಹಕ್ಕುಪತ್ರ ಕೊಡಲೇಬೇಕು ಅನ್ನುವಂಥ ತೀರ್ಮಾನ ಮಾಡಿ ನಾವು ಪುರಸಭೆಯಿಂದ ಅದನ್ನೇನೇನು ಬೇಕು ಅದೆಲ್ಲ ನಾವು ಅಚ್ಚುಕಟ್ಟಾಗಿ ಮಾಡಿಕೊಟ್ಟು ನಿಮಗೆ ಹಕ್ಕುಪತ್ರವನ್ನು ಕೆಲವೇ ದಿನಗಳಲ್ಲಿ ಪುರಸಭೆ ಅವಧಿ ಮುಗಿಯೋದ್ರೊಳಗೆ ನಿಮ್ಮೆಲ್ಲರಿಗೂ ಹಕ್ಕುಪತ್ರ ಕೊಡ್ತಕ್ಕಂಥದ್ದಕ್ಕೆ ನಾವು ಚಾಲನೆ ಕೊಡ್ತೀವಿ. ಹಕ್ಕುಪತ್ರ ನಿಮ್ಮ ಮನೆಯ ಬಾಗಿಲಿಗೆ ಬಂದು ಕೊಡ್ತೀವಿ, ಆ ಬಗ್ಗೆ ಅನುಮಾನ ಬೇಡ ಅನ್ನುವಂಥ ಮಾತನ್ನ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಶಾಸಕರೇ ಮತ್ತೆ ಇಲ್ಲಿರುವಂಥ ಎಲ್ಲ ಅಧಿಕಾರಿ ವರ್ಗದವರೇ ಮತ್ತು ಈ ಕಾರ್ಯಕ್ರಮವನ್ನ ತುಂಬಾ ಅಚ್ಚುಕಟ್ಟಾಗಿ ನಿಭಾಯಿಸಲಿಕ್ಕೆ ಯಾರ್ಯಾರು ಸಹಕಾರ ಮಾಡಿದಿರೋ ಎಲ್ಲರಿಗೂ ಕೂಡ ವಂದನೆ ಆ, ಇವತ್ತಿನ ದಿನ ತಮ್ಮೆಲ್ಲರಿಗೂ ಕೂಡ ಬಾಗಿನ ಅರ್ಪಿಸುವಂತ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಇದನ್ನ ಬಹಳಷ್ಟು ಜನ ಹೆಣ್ಮಕ್ಳು ಏನಂತ ಅನ್ಕೋತಾರೆ ಅಂತಂದ್ರೆ, ನಮ್ಗೆ ಇರುವಂತಹ ಒಂದು ವಿಶಿಷ್ಟ ಶಕ್ತಿ ಅಂತ ಅನ್ಕೊಳ್ಬೇಕು. ಈ ಪ್ರಪಂಚದಲ್ಲಿ ಯಾರಿಗಾದ್ರೂ ಒಂದು ದೇವರು ಎಕ್ಸ್ಟ್ರಾ ಪವರ್ ಕೊಟ್ಟಿದ್ರೆ, ಎಕ್ಸ್ಟ್ರಾ ಶಕ್ತಿ ಕೊಟ್ಟಿದ್ರೆ, ಅದು ಹೆಣ್ಮಕ್ಳಿಗೆ ಇನ್ನೊಂದು ಜೀವಕ್ಕೆ ಇನ್ನೊಂದು ಜೀವವನ್ನ ಕೊಡುವಂತ ಶಕ್ತಿ ಕೊಟ್ಟಿರೋವಂಥದ್ದು ಕೇವಲ ಹೆಣ್ಮಕ್ಳಿಗೆ ಮಾತ್ರ. ಸೊ ಅದನ್ನ ನಮ್ಮ ಒಂದು ವಿಶಿಷ್ಟ ಶಕ್ತಿ ಅಂತ ಅನ್ಕೊಳ್ಬೇಕೇ ಹೊರತು ಅದು ನಮ್ಮ ಯಾವುದೇ ಕಾರಣಕ್ಕೂ ಕೂಡ ವೀಕ್ನೆಸ್ ಅಂತ ಅನ್ಕೊಳ್ಬಾರ್ದು. ಸೊ ಯಾರಿಗೂ ಅನುಭವಕ್ಕೆ ಬರ್ದೇ ಇರುವಂತ ಒಂದು ಆ, ವೇದನೆ ಇರ್ಬೋದು, ಅದರಿಂದ ಬರುವಂತ ಖುಷಿ ಇರ್ಬೋದು. ಒಂದು ತಾಯ್ತನ ಅನ್ನುವಂಥದ್ದು ಮಕ್ಕಳನ್ನ ಪಾಲನೆ ಪೋಷಣೆ ಮಾಡುವಂಥದ್ದು, ಸಮಾಜಕ್ಕೆ ಉತ್ತಮ ಪ್ರಜೆಗಳನ್ನ ಕೊಡುವಂಥದ್ದು, ಇದು ಕೇವಲ ಒಂದು ತಾಯಿಗೆ ಮಾತ್ರ ಸಾಧ್ಯ ಆಗಿರುವಂತ ಒಂದು ವರ. ಸೊ ಹಾಗಾಗಿ ಅದನ್ನೆಲ್ಲರೂ ತಾವು ತುಂಬಾ ಖುಷಿಯಿಂದ ಸಂತೋಷದಿಂದ ಸ್ವೀಕಾರ ಮಾಡಬೇಕು. ಅದನ್ನ ನಮಗಿರುವಂತ ಶಕ್ತಿ, ನಮ್ಗೆ ಇರುವಂತಹ ವರ ಅಂತ ನೀವು ಎಲ್ಲರೂ ಅನ್ಕೊಳ್ಬೇಕು. ಸೊ ಹಾಗಾಗಿ ಏನೇ ಒಂದ್ ಚಾಲೆಂಜ್ ಬಂದಾಗೂ ಲೈಫಲ್ಲೂ ನಾ ಅಯ್ಯೋ ನಾವ್ ಹೆಣ್ಮಕ್ಳಪ್ಪ ನಮ್ಗೇನಾಗುತ್ತೆ ಅಂತ ಒಂದ್ ಹೆಜ್ಜೆ ಇಡ್ ಹಿಂದೆ ಇಡೋ ಬದಲು, ನಾವ್ ಹೆಣ್ಮಕ್ಳಪ್ಪ ನಮ್ಗೆ ಇನ್ನೂ ಒಂದ್ ಶಕ್ತಿ ಎಕ್ಸ್ಟ್ರಾ ಕೊಟ್ಟಿದ್ದಾನೆ ದೇವ್ರು, ಒಂದ್ ಜೀವಕ್ಕೆ ಜೀವ ಕೊಡೋ ಶಕ್ತಿ ಇದೆ ಅಂತಂದ್ರೆ ಯಾವ ಕಷ್ಟನೂ ಮಾಡಕ್ಕೇನು ಇಲ್ಲ, ಎಲ್ಲಾನು ಮಾಡಕ್ ಖಂಡಿತವಾಗ್ಲೂ ಸಾಧ್ಯ ಅಂತ ನೀವು ಶಿಕ್ಷಣ ಕ್ಷೇತ್ರದಲ್ಲಾಗ್ಲಿ ಅಥವಾ ನೀವಾಗಿ ನೀವು ಒಂದು ದುಡ್ದು ಒಂದು ಮನೆಯನ್ನ ನಡೆಸುವಂಥದ್ದು ಇರ್ಬೋದು, ಸಮು ಮಕ್ಕಳನ್ನ ಒಂದು ಉತ್ತಮ ಪ್ರಜೆಗಳನ್ನಾಗಿ ಮಾಡುವಂಥದ್ದು ಇರ್ಬೋದು, ಎಲ್ಲ ಕೂಡ ಮಾಡ್ಲಿಕ್ಕೆ ಇವತ್ತು ಹೆಣ್ಮಕ್ಳಿಗೆ ಖಂಡಿತವಾಗ್ಲೂ ಸಾಧ್ಯ ಇದೆ.